ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರಿ ಗುರುವಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಮಂಗಲಂ ಗೋಲೋಕವಾಸಿನಿ ಮಂಗಳಂ ಹರಿಮೋಹಿನಿ ಮಂಗಳಂ ದಾನಾಭಿದಾನಿನಿ ಮಂಗಳಂ ಮೃಜಕಾಮಿನಿ. ಉತ್ತಮೋತ್ತಮ ತಪದಿ ಕ್ಷೀರದಿ ಪುತ್ರಿಯನು ನೀ ಒಲಿಸಿದಿ. ಇತ್ತವರ ಬಲದಿಂದ ಲಕ್ಷ್ಮೀಯುಕ್ತಳಾಗಿ ಉದ್ಭವಿಸಿದಿ. ಗೋಕುಲದಿ ವೃಷಭಾನು ಕಾಮಿನಿ ತೋಕಳಾಗುತ ಜನಿಸಿದಿ. ಲೋಕಮೋಹಕ ಮೋಹಿನಿ ಹರಿವಾಕು ಕೇಳುತ್ತ ಸುಖಿಸಿದಿ. ಸರಸ ವಿಧುಮುಖಿ ವಚತಿ ತುಳಸಿಯ ಪರಿಚರ್ಯವ ಮಾಡಿದಿ. ವರವ ನೀಡಲು ದೇವಿ ಕೃಷ್ಣನ ಚರಣ ಸರಸಿಜ ಧರಿಸಿದಿ. ಎಲ್ಲ ಗೋಪಿಯರಲ್ಲಿ ತ್ವತ್ಸಮವಲ್ಲಭಿಯನು ನೋಡಿದ. ಹುಲ್ಲನಾಭನು ಕಾಣದಲೆ ನಿನ್ನಲ್ಲಿ ಪ್ರೀತಿಯ ಮಾಡಿದ. ಹೇ ಸುರೂಪಿಯೇ ನಿನ್ನ ಮುಖ ದುರ್ವಾಸ ಮುನಿ ನೋಡಿದ. ಏ ಸುರೂಪಿಯೇ ನಿನ್ನ ಮುಖ ದುರ್ವಾಸ ಮುನಿ ನೋಡಿದ. ನೀ ಸುಕರದಲ್ಲಿ ಮುಟ್ಟಿಧರ್ತ ಪಿಯೂಷ ಸದೃಶವ ಮಾಡಿದ. ದ್ವಾರಕಾ ತೀರ್ಥದಲ್ಲಿ ಕೃಷ್ಣನ ನಾರಿಯರ ಪರಿವಾರದಿ ದಾರುಣಿಯಲಿ ರಾಸ ಕ್ರೀಡೆಯ ಪೂರ ಸೌಭಗ ತೋರಿದಿ. ವೃಂದೆ ಪೂರ್ವ ಶರೀರೆ ನೀನು ಜಲಂಧರನ ಕರ ಸೇರಿದಿ. ತಂದ ಪಾರ್ವತಿ ತುಳಸಿ ಬೀಜದಿ ಸುಂದರಿಯೇ ನೀ ಜನಿಸಿದಿ. ಕಾರ್ತಿಕದಿ ದಾಮೋದರನ ಸಹ ಪ್ರೀತಿಯಲ್ಲಿ ಪೂಜಿಸುವನು. ಪೂತ ವೃಂದಾವನದಿ ತದ್ವರ ವ್ರಾತ ಪಡೆಯುತ ಸುಖಿಪನು. ನೀನು ಇಲ್ಲದ ಮನವಾರ್ಚನೆ ಶ್ರೀನಿವಾಸನು ಕೊಳ್ಳನು. ಮಾನಿನಿ ಮಣಿ ನಿನ್ನೊಳಿಗ ಅಭಿಮಾನ ಮಾಡುತ್ತಲೀಹನು. ನೀರಿನಿಂದಲೇ ನಿನ್ನ ಪೂಜೆಯ ನಾರಿ ಪುರುಷರು ಪಾಡುತ್ತ. ಮಾರನಯ್ಯನ ವರದಿ ಸುಖಿಪರು ಚಾರು ಹರಿಪುರ ಸೇರುತ್ತ. ಹರಿಯ ಮಾತಿಲೆ ಭೈಷ್ಮಿ ನೀಡಿದ ಸುರಭಿ ಸಮಪಯ ಪಾನದಿ. ಪರಮ ಮುಷ್ಣಪಯೋದ ಹರಿಪದ ಬಿರುಕುಗಳನಿ ಮುಚ್ಚಿದಿ. ದ್ವಾರಕಾದಲ್ಲಿ ಹರಿಸಹಿತ ವಿಹಾರ ಸರಿಸಿಲಿ ಮಾಡಿದಿ.
ದಾರುಣಿಲಿ ರಾಧಾ ಸರೋವರ ಚಾರು ನಾಮವ ತೋರಿದಿ. ಮಧು ವಿರೋಧಿಯ ದಯದಿ ಕೃಷ್ಣನ ಮದನ ಮೋಹೆರೆ ಜಯಿಸಿದಿ. ಸದನದಲ್ಲಿ ಬರುತ್ತಿರಲು ಹರಿಸಹ ಸುದತಿಯರನು ಪಚರಿಸಿದಿ. ಸರ್ವ ಸೌಭಗ ಪೂರ್ಣ ಶುಭತಮ ಸುರಭಿ ಲೋಕೈಶ್ವರ್ಯದಿ. ಹರಿಯ ಪುರದರಸಿಯನು ಮಾಡಿದ ಪರರ ಕಾಣದೆ ಹರುಷದಿ. ಇಂದಿರೇಶನ ಪ್ರಿಯಳೆ ಮಹಿಮಾ ವೃಂದ ಶುಭೋ ಶೋಭಿಪುರುತಿಹುದು ಶೋಭಿಸುತ್ತಿರುವುದು. ಮಂದಮತಿ ನಾನೇನು ಪೇಳಲಿ ಒಂದು ತಿಳಿಯೇ ಒಂದು ದೇವಿಯ ತಿಳಿಯದು, ಒಂದು ದೇವಿಯ ತಿಳಿಯದು. ಮಂಗಳಂ ಗೋಲೋಕವಾಸಿನಿ ಮಂಗಳಂ ಹರಿಮೋಹಿನಿ ಮಂಗಳಂ ರಾಧಾಭಿದಾನಿನಿ ಮಂಗಳಂ ವ್ರಜಕಾಮಿನಿ ಮಂಗಳಂ ಗೋಲೋಕಮಾನಿನಿ ಮಂಗಳಂ ಹರಿಮೋಹಿನಿ.